ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಪರಿಸರ, ಕರ್ನಾಟಕ ಪರಿಸರಕ್ಕೆ ಸಂಬಂಧಿಸಿದಂಥ ಚಳುವಳಿಗಳು, ಹಾಗೆ ಕರ್ನಾಟಕ ಪರಿಸರ, ಕರ್ನಾಟಕ ಸರ್ಕಾರ ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಯಾವ ಯೋಜನೆಗಳನ್ನ ಕೈಗೊಂಡಿದೆ ಅನ್ನೋದನ್ನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ಯಾರ್ಯಾರು ನೋಡಿಲ್ಲೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡಿ ಅದನ್ನು ಸಹ. ಇದು ಅದರ ಮುಂದುವರೆದ ಭಾಗ ಕರ್ನಾಟಕ ಪರಿಸರ. ಇದರಲ್ಲಿ ಭೂ ಶೃಂಗಸಭೆಗಳು, ಕೋಪ್ ಶೃಂಗಸಭೆಗಳು, ಅಷ್ಟೇ ಅದಕ್ಕೆ ಆನೆ ಯೋಜನೆ, ಹುಲಿ ಯೋಜನೆ, ಅಳಿವಿನಂಚಿನಲ್ಲಿರೋ ಪ್ರಾಣಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ. ತೀವ್ರ ಅಳಿವಿನಂಚಿನಲ್ಲಿರುವ ಕರ್ನಾಟಕ ಪ್ರಭೇದಗಳು. ನಮ್ಮ ಕರ್ನಾಟಕದಲ್ಲಿ ರೆಡ್ ಲಿಸ್ಟಲ್ಲಿ ಒಂದಷ್ಟು ಪ್ರಭೇದಗಳಿದ್ದಾವೆ. ರೆಡ್ ಲಿಸ್ಟಲ್ಲಿ ಅಂತಂದರೆ ತೀವ್ರವಾಗಿ ಅಳಿವಿನಂಚಿನಲ್ಲಿರುವಂಥವು. IUCN, International Union for Conservation of Nature ಅಂತ 1948ರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡಲ್ಲಿದೆ. ಕೆಂಪು ಪಟ್ಟಿಯಲ್ಲಿರುವ ತೀವ್ರ ಅಳಿವಿನಂಚಿನಲ್ಲಿರುವ ಪ್ರಭೇದಗಳು ಕರ್ನಾಟಕದಲ್ಲಿ ಡ್ಯಾನ್ಸಿಂಗ್ ಫ್ರಾಗ್ ಅಂತ, ಟೊರೆಂಟೊ ಫ್ರಾಗ್, ಕುಣಿಯುವ ಕಪ್ಪೆ ಅಂತಾರೆ. ಇದು ಚಿಕ್ಕಮಗಳೂರು ಜಿಲ್ಲೆ ಕೊಟ್ಟಿಗೆಹಾರ ಪ್ರದೇಶದಲ್ಲಿ ಕಂಡುಬರುತ್ತೆ. ಈ ವಾಣಿಜ್ಯ ಬೆಳೆಗಳು, ತರಕಾರಿ ಬೆಳೆಗಳು, ವಾಣಿಜ್ಯವಾಗಿ ಬೆಳೆಯುವಂಥ ಬೆಳೆಗಳು ಕೃಷಿ ವಿಸ್ತರಣೆಯಿಂದ ಏನಾಗಿದೆ, ಈ ಕಪ್ಪೆಗಳ ಸಂಖ್ಯೆ ಕಡಿಮೆ ಆಗಿದೆ. ಹಾಗಾಗಿ ಇದು ತೀವ್ರ ಅಳಿವಿನಂಚಿನಲ್ಲಿರುವಂಥ ಒಂದು ಜಾತಿಯ ಕಪ್ಪೆ. ಮುಂದಿನ ಪ್ರಭೇದ ಅಂದರೆ ಕೋಲಾರದ ಎಲೆ ಮೂಗಿನ ಬಾವಲಿ ಅಂತ, ಕೋಲಾರ್ ಲೀಫ್ ನೋಸ್ ಬ್ಯಾಟ್ ಅಂತಾರೆ. ಈ ಬಾವಲಿಗಳು ಕೇವಲ ಒಂದು ಕಡೆ ಮಾತ್ರ ಕಂಡುಬರುತ್ತೆ, ಕೋಲಾರದ ಹನುಮನಹಳ್ಳಿ ಗುಹೆಗಳಲ್ಲಿ ಕಂಡುಬರುತ್ತೆ. ಗ್ರಾನೈಟ್ ಮತ್ತು ಕಲ್ಲು ಗಣಿಗಾರಿಕೆಯಿಂದ ಪ್ರಸ್ತುತ ಇವುಗಳ ಸಂಖ್ಯೆ 200ಕ್ಕಿಂತಲೂ ಕಡಿಮೆ ಆಗಿಬಿಟ್ಟಿದೆ. ಇದು ಒಂದು ತೀವ್ರ ಅಳಿವಿನಂಚಿನಲ್ಲಿರುವಂಥ ಒಂದು ಜಾತಿಯ ಪ್ರಭೇದ. ಇನ್ನೊಂದು ಜಾತಿಯ ಪ್ರಭೇದ ಇದೆ ಕಪ್ಪೆ, ಗುಂಡಿಯ ಭಾರತೀಯ ಕಪ್ಪೆ ಅಂತ. ಹಾಸನ ಜಿಲ್ಲೆಯ ಸಕಲೇಶ್ಪುರದ ಬಳಿ ಕೆಂಪು ಹೊಳೆ ಕಾಡಿನಲ್ಲಿ ಕಂಡುಬರುತ್ತೆ ಇದು. ಈ ರಸ್ತೆ ನಿರ್ಮಾಣ ಮತ್ತು ಪ್ರವಾಸೋದ್ಯಮದಿಂದ ಇವುಗಳ ಸಂಖ್ಯೆಯೂ ಸಹ ಕ್ಷೀಣಿಸ್ತಾ ಇದೆ. ಇದು ಸಹ ಒಂದು ಕೆಂಪು ಪಟ್ಟಿಯಲ್ಲಿರುವಂಥ ಒಂದು ಪ್ರಭೇದ. ದತ್ತಾತ್ರೇಯ ನೈಟ್ ಫ್ರಾಗ್ ಅಂತಾರೆ, ದತ್ತಾತ್ರೇಯ ರಾತ್ರಿ ಕಪ್ಪೆ. ಇದು ಚಿಕ್ಕಮಗಳೂರು ಜಿಲ್ಲೆಯ ಬಾಬಾ ಬುಡನ್ಗಿರಿ ಸುತ್ತಮುತ್ತ ಕಂಡುಬರುತ್ತೆ ಈ ಕಪ್ಪೆ. ಇದನ್ನು ಮೊದಲು ದತ್ತಾತ್ರೇಯ ಪೀಠದ ಬಳಿ ಶೋಲಾ ಅರಣ್ಯದಲ್ಲಿ ಪತ್ತೆ ಮಾಡಿದ್ರು. ಇದಾದ ನಂತರ ಇನ್ನೊಂದು ಜಾತಿಯ ಪ್ರಭೇದ ಇದೆ, ಮೀನಿನ ಜಾತಿಯ ಪ್ರಭೇದ. ಇದು ಸಹ ತೀವ್ರ ಅಳಿವಿನಂಚಿನಲ್ಲಿರುವಂಥದ್ದೊಂದು ಸೈಲೂರಿಂಚಸ್ ಟೆನುರಾ ಅನ್ನೋ ಒಂದು ಮೀನಿನ ಪ್ರಭೇದ. ಇದು ಶೃಂಗೇರಿ ಬಳಿ ತುಂಗಾ ನದಿನಲ್ಲಿ ಕಂಡುಬರುವಂಥ ಒಂದು ಮೀನಿನ ಪ್ರಭೇದ. ಕುದುರೆಮುಖದ ಕೊರ್ಕ ಹಳ್ಳದಲ್ಲಿ ನಾವು ಇದನ್ನು ಹೆಚ್ಚಾಗಿ ಗಮನಿಸ್ಬೋದು. ಆದರೆ ಈ ಇತ್ತೀಚೆಗೆ ಇದರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದು ಸಹ ತೀವ್ರ ಅಳಿವಿನಂಚಿನಲ್ಲಿ ಇದೆ.
ಇನ್ನೊಂದು ಕುದುರೆಮುಖ ಗ್ಲಿಪೋಥೋರಾಕ್ ಅನ್ನೋ ಒಂದು ಮೀನು, ಇದು ಸಹ ತುಂಗಾ ನದಿನಲ್ಲಿ ಕಂಡುಬರುವಂಥ ಒಂದು ಮೀನು. ಮರಳು ಗಣಿಗಾರಿಕೆ, ಜಲಮಾಲಿನ್ಯದಿಂದ ಸಹ ಇವುಗಳ ಸಂತತಿ ಕ್ಷೀಣಿಸಿ ಇದು ಸಹ ಕೆಂಪು ಪಟ್ಟಿಗೆ ಸೇರ್ಪಡೆಗೊಂಡಿರುವಂಥ ಒಂದು ಜಾತಿಯ ಮೀನಿನ ಪ್ರಭೇದ, ತೀವ್ರ ಅಳಿವಿನಂಚಿನಲ್ಲಿರುವಂಥ ಒಂದು ಪ್ರಭೇದ. ಇದಿಷ್ಟು ಕರ್ನಾಟಕದಲ್ಲಿರುವಂಥ ತೀವ್ರ ಅಳಿವಿನಂಚಿನಲ್ಲಿರುವಂಥ ಪ್ರಭೇದಗಳ ಬಗ್ಗೆ ನಾನು ಹೇಳಿರೋದು, ರೆಡ್ ಲಿಸ್ಟಲ್ಲಿರುವಂಥ ಪ್ರಭೇದಗಳ ಬಗ್ಗೆ. ಇನ್ನು ಸಮ್ಮೇಳನಗಳ ನೋಡೋದಾದರೆ ಮೊದಲ ವಿಶ್ವ ಮಾನವ ಪರಿಸರ ಸಮ್ಮೇಳನ ಅಂತ ಕರೀತಾರೆ, ಸ್ಟಾಕ್ ಹೋಮ್ ಸಮ್ಮೇಳನ ಅಂತಾರೆ. 1972 ಜೂನ್ 5ರಿಂದ 16ರವರೆಗೆ ಈ ಸಮ್ಮೇಳನ ಜರುಗಿತು. ಸ್ವೀಡನ್ನ ಸ್ಟಾಕ್ ಹೋಮ್ನಲ್ಲಿ ಈ ಸಮ್ಮೇಳನ ನಡೀತು. ಇದರ ಸ್ಮರಣಾರ್ಥವಾಗಿ ನಾವು ಇವಾಗಲೂ ಸಹ ಜೂನ್ 5ನ ವಿಶ್ವ ಪರಿಸರ ದಿನ ಅಂತ ಏನು ಆಚರಣೆ ಮಾಡ್ತೀವಿ, ಇದು ಸ್ಟಾಕ್ ಹೋಮ್ ಸಮ್ಮೇಳನದ ಒಂದು ಸ್ಮರಣಾರ್ಥವಾಗಿ ಆಚರಣೆ ಮಾಡ್ತಕ್ಕಂಥದ್ದು. ಇನ್ನು ಭೂ ಪೃಥ್ವಿ ಶೃಂಗಸಭೆಗಳು ನೋಡೋಣ. Earth summits, ಪೃಥ್ವಿಯ ನೈಸರ್ಗಿಕ ಸಂರಕ್ಷಣೆಗಾಗಿ ಸಂಬಂಧಿಸಿದಂಗೆ 1992ರಿಂದ ಭೂ ಪೃಥ್ವಿ ಶೃಂಗಸಭೆಗಳು ನಡ್ಕೊತಾ ಬಂದಿದ್ದಾವೆ. ಅದರಲ್ಲಿ ಮೊದಲನೇ ನೋಡೋಣ. ಮೊದಲ ಭೂ ಶೃಂಗಸಭೆ 1992ರಲ್ಲಿ ನಡೀತು. 1992 ಜೂನ್ 3ರಿಂದ 14ರವರೆಗೂ ಈ ಮೊದಲ ಶೃಂಗಸಭೆ ನಡೀತು. ಬ್ರೆಜಿಲ್ನ ರಿಯೋ ಡಿ ಜನೀರೋ ಅನ್ನೋ ಒಂದು ಸ್ಥಳದಲ್ಲಿ, ರಿಯೋ ಒಪ್ಪಂದ ಅಂತಲೂ ಇದನ್ನು ಕರೀತಾರೆ. ಇದರ ವಿಶೇಷತೆ ಅಂದರೆ ವಿಶ್ವ ರಾಷ್ಟ್ರಗಳ ಪರಿಸರ ಮತ್ತು ಅಭಿವೃದ್ಧಿ ಸಮ್ಮೇಳನ, UNFCC, United Nation Framework Convention and Climate Change ಅನ್ನೋದ್ರ ಬಗ್ಗೆ ಸಮ್ಮೇಳನ ಮಾಡ್ತಾರೆ ಇವರು. ಇನ್ನು ಎರಡನೇ ಶೃಂಗಸಭೆ ನೋಡೋದಾದರೆ 2002ರಲ್ಲಿ ನಡೆಯುತ್ತೆ. 2002 ಆಗಸ್ಟಲ್ಲಿ ದಕ್ಷಿಣ ಆಫ್ರಿಕಾದ ಜೋಹನ್ಸ್ಬರ್ಗಲ್ಲಿ ನಡೆಯುತ್ತೆ. ವಿಶ್ವ ಸುಸ್ಥಿರ ಅಭಿವೃದ್ಧಿ ಮೇಲಿನ ಸಮ್ಮೇಳನ ಅಂತ ಇದು ನಡೆಯೋದು ಎರಡನೇ ಭೂ ಶೃಂಗಸಭೆ. ಮೊದಲ ಭೂ ಶೃಂಗಸಭೆ ನಡೆದು 10 ವರ್ಷಕ್ಕೆ ನಡೆಯುವಂಥದ್ದು, 20 ವರ್ಷಕ್ಕೆ, 92 ಇಲ್ಲ 10 ವರ್ಷಕ್ಕೆ ನಡೆಯುವಂಥದ್ದು. 92 ಮತ್ತು 2002 ಶೃಂಗಸಭೆಗಳೆಲ್ಲ 10 ವರ್ಷಕ್ಕೆ ನಡೆಯೋದು. ಇದು ಭೂ ಪೃಥ್ವಿ ಶೃಂಗಸಭೆ 10 ವರ್ಷಕ್ಕೊಮ್ಮೆನೇ ನಡೀತಾ ಇರೋದು. ಇನ್ನು ಮೂರನೇ ಭೂ ಶೃಂಗಸಭೆ ನೋಡೋದಾದರೆ 2012ರಲ್ಲಿ ಜೂನಲ್ಲಿ ಸಮ್ಮೇಳನ ನಡೀತು ಬ್ರೆಜಿಲ್ನ ರಿಯೋ ಡಿ ಜನೀರೋನಲ್ಲಿ. ಮೊದಲ ಭೂ ಶೃಂಗಸಭೆ ನಡೆದಿದ್ದು ಬ್ರೆಜಿಲ್ನ ರಿಯೋ ಡಿ ಜನೀರೋನಲ್ಲಿ. ಮೂರನೇ ಭೂ ಶೃಂಗಸಭೆ ನಡೆದಿದ್ದು ಸಹ ಬ್ರೆಜಿಲ್ನ ರಿಯೋ ಡಿ ಜನೀರೋನಲ್ಲಿ. ಅಂತಾರಾಷ್ಟ್ರೀಯ ಸುಸ್ಥಿರ ಅಭಿವೃದ್ಧಿ ಮೇಲಿನ ಸಮ್ಮೇಳನ ಅಂತ ಕರೀತಾರೆ ಇದನ್ನು. ಇದು ಮೂರನೇ ಭೂ ಶೃಂಗಸಭೆ. ಇತ್ತೀಚೆಗೆ ನಡೆದಿರುವಂಥದ್ದು ನಾಲ್ಕನೇ ಭೂ ಶೃಂಗಸಭೆ 2022ರಲ್ಲಿ ನಡೆದಿರೋದು, ಜೂನ್ ಮತ್ತು ಜುಲೈಯಲ್ಲಿ ನಡೆದಿದೆ. ಇಂಗ್ಲೆಂಡ್ನ ಮ್ಯಾಂಚೆಸ್ಟರ್ನಲ್ಲಿ ನಡೆದಿದೆ. ಇಂಗ್ಲೆಂಡ್ನ ಮ್ಯಾಂಚೆಸ್ಟರ್ನ ಹಸಿರು ನಗರ ಅಂತ ಕರೀತಾರೆ. ಇಲ್ಲಿ ನಾಲ್ಕನೇ ಭೂ ಶೃಂಗಸಭೆ ನಡೆದಿರುವಂಥದ್ದು. ಹಸಿರು ನಗರ, ಹಸಿರು ಮನೆ ಅನಿಲಗಳು ಗೊತ್ತಲ್ವ, ನೀರಾವಿ H2O ಅಂತೀವಿ, carbon dioxide CO2, methane CH4, nitrous oxide N2O, ozone ಅನಿಲ O3, ಇವು ಹಸಿರು ಮನೆ ಅನಿಲಗಳು.
ಇನ್ನು cop ಶೃಂಗಸಭೆಗಳನ್ನ ನೋಡೋಣ. confarence of the parties ಅಂತ cop. ಜಾಗತಿಕವಾಗಿ ಸರಾಸರಿ ತಾಪಮಾನವನ್ನು ಏರಿಕೆಯನ್ನು, ಹವಾಮಾನ ಬದಲಾವಣೆಯನ್ನು, ಹವಾಮಾನ ವೈಪರೀತ್ಯವನ್ನು, ತಾಪಮಾನ ಏರಿಕೆಯನ್ನು ತಡೆಗಟ್ಟೋ ಸಲುವಾಗಿ ವಿಶ್ವಸಂಸ್ಥೆಯ ನೇತೃತ್ವದಲ್ಲಿ ವಿಶ್ವದ ಬಹುತೇಕ ಎಲ್ಲ ರಾಷ್ಟ್ರಗಳು ಸಹ ಒಂದೆಡೆ ಸಮಾಲೋಚನೆ ನಡೆಸುವಂಥದ್ದೇ cop ಶೃಂಗಸಭೆ. ವಿಶ್ವಸಂಸ್ಥೆ ಇಂಥ ಸಮಾವೇಶಗಳನ್ನ ಆಯೋಜಿಸ್ತಾ ಬಂದಿದೆ. cop ಅನ್ನೋದು ಅಧಿಕೃತವಾಗಿ 1995ರಲ್ಲಿ ಅಸ್ತಿತ್ವಕ್ಕೆ ಬಂತು. ಇದರ ಉದ್ದೇಶ ಒಂದು ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಿ ಜಾಗತಿಕ ತಾಪಮಾನವನ್ನು ನಿಯಂತ್ರಣ ಮಾಡುವಂಥದ್ದು ಇದರ ಈ ಸಮಾವೇಶದ ಪ್ರಮುಖ ಗುರಿ, ಪ್ರಮುಖ ಉದ್ದೇಶ. ಇದರ ಶೃಂಗಸಭೆಗಳು ನೋಡ್ತಾ ಹೋಗೋಣ. cop ಮೊದಲ ಶೃಂಗಸಭೆ ಜರ್ಮನಿಯ ಬರ್ಲಿನ್ನಲ್ಲಿ ನಡೀತು. 1995 ಮಾರ್ಚ್ 28ರಿಂದ ಈ ಏಪ್ರಿಲ್ 7ರವರೆಗೆ ಈ ಮೊದಲ ಸಭೆ ಜರುಗಿತು. 2020ರ ವೇಳೆಗೆ ಜಾಗತಿಕ ತಾಪಮಾನ ಏರಿಕೆಯನ್ನು ಸಂಪೂರ್ಣ ನಿಯಂತ್ರಣಕ್ಕೆ ತರುವ ಗುರಿ ಮೊದಲ ಸಭೆದಾಗಿತ್ತು. 2020ರ ವೇಳೆಗೆ ಇದರ ಮೊದಲ ಗುರಿಯಾಗಿತ್ತು. ನಾನಿಲ್ಲಿ cop ಸಭೆಗಳಲ್ಲಿ 28 cop ಸಭೆಗಳು ನಡೆದಿದ್ದಾವೆ ಇಲ್ಲಿವರೆಗೂ ಸಹ. ಅದರಲ್ಲಿ 28ನೂ ಹೇಳ್ತಾ ಇಲ್ಲ, ಮುಖ್ಯವಾಗಿ ಯಾವ್ಯಾವ ಸಭೆಯಲ್ಲಿ ಏನೇನಾಯಿತು, ಮುಖ್ಯವಾಗಿ ಇರೋ ಮಾತ್ರ, ಪರೀಕ್ಷಾ ದೃಷ್ಟಿಯಿಂದ ಮೇನ್ ಇರೋ ಮಾತ್ರ ಆ ಸಭೆಗಳನ್ನ ಹೇಳ್ತಾ ಇದ್ದೀನಿ. ಇನ್ನು ಮೂರನೇ ಸಭೆ 1997ರಲ್ಲಿ ಜಪಾನ್ನ ಕ್ಯೂಟೋದಲ್ಲಿ ನಡೀತು. ಇದು ಮೂರನೇ ಸಭೆ. ಈ ಸಭೆ ಉದ್ದೇಶ ಏನು ಅಂತಂದರೆ, ಈ ಸಭೆ ಪ್ರಮುಖವಾದಂಥ ಸಭೆ. ಈ ಶೃಂಗಸಭೆಯಲ್ಲಿ ಇಂಗಾಲದ ಸಾಲ, ಕಾರ್ಬನ್ ಕ್ರೆಡಿಟ್ ಅನ್ನೋ ಒಂದು ಪರಿಕಲ್ಪನೆ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಇದು 2005 ಫೆಬ್ರವರಿ 16ರಿಂದ ಕಾರ್ಬನ್ ಕ್ರೆಡಿಟ್ ಅನ್ನೋದು ಜಾರಿಗೆ ಬರುತ್ತೆ. ಈ ಶೃಂಗಸಭೆಯಲ್ಲಿ ನಡೆದಂಥ ಒಂದು ಪ್ರಮುಖವಾದ ಪರಿಕಲ್ಪನೆ ಅಂದರೆ ಕಾರ್ಬನ್ ಕ್ರೆಡಿಟ್, ಇಂಗಾಲದ ಸಾಲ ಅಂತ. ಇನ್ನು cop 8ನೇ ಶೃಂಗಸಭೆ, ಇದು ನಮ್ಮ ಭಾರತದಲ್ಲಿ ನಡೀತು 2002ರಲ್ಲಿ. ಇದರಲ್ಲಿ ಈ ಸಮ್ಮೇಳನದಲ್ಲಿ ದೆಹಲಿ ಸಚಿವರ ಘೋಷಣೆಯನ್ನು ಅಳವಡಿಸ್ಕೊಂಡಿದ್ರು. ಇದಾದ ನಂತರ cop 21ನೇ ಸಭೆ ನಡೆಯುತ್ತೆ ಪ್ಯಾರಿಸ್ನಲ್ಲಿ, ಫ್ರಾನ್ಸ್ನಲ್ಲಿ. ಇದು ಸಹ ಒಂದು ಮುಖ್ಯವಾದಂಥ ಶೃಂಗಸಭೆ. ಜಾಗತಿಕ ತಾಪಮಾನ ನಿಯಂತ್ರಣ ಗುರಿಯನ್ನು 2070ಕ್ಕೆ ವಿಸ್ತರಣೆ ಮಾಡ್ತಾರೆ. cop ಮೊದಲನೇ ಸಭೆಯಲ್ಲಿ ಜಾಗತಿಕ ತಾಪಮಾನ ಏರಿಕೆಯನ್ನು 2020ಕ್ಕೆ ವಿಸ್ತರಣೆ ಮಾಡಿದ್ರೆ, 1995ರಲ್ಲಿ 2020ಕ್ಕೆ ವಿಸ್ತರಣೆ ಮಾಡ್ತಾರೆ. ಇಲ್ಲಿ 2015ರಲ್ಲಿ 2070ಕ್ಕೆ ವಿಸ್ತರಣೆ ಮಾಡ್ತಾರೆ ನೋಡಿ, ಜಾಗತಿಕ ತಾಪಮಾನದ ನಿಯಂತ್ರಣ ಗುರಿಯನ್ನು. ಇಲ್ಲಿ ಪ್ಯಾರಿಸ್ ಒಪ್ಪಂದ ನಡೆಯುತ್ತೆ. ಶೃಂಗಸಭೆಯಲ್ಲಿ ಏನೇನು ನಿರ್ಣಯಗಳನ್ನ ತಗೊಂಡಿರ್ತಾರೋ ಅವುಗಳನ್ನೆಲ್ಲ ಅನುಷ್ಠಾನಕ್ಕೆ ತರೋದಕ್ಕೋಸ್ಕರ ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆಯಲ್ಲಿ ಪ್ಯಾರಿಸ್ ಒಪ್ಪಂದಕ್ಕೆ 195 ದೇಶಗಳು ಸಹ ಸಹಿ ಆಗ್ತವೆ. ಇದು ಪ್ಯಾರಿಸ್ ಒಪ್ಪಂದ ಅಂತಲೇ ಕರೀತಾರೆ ಇದನ್ನು. ಇದು 2016 ನವೆಂಬರ್ 4ರಿಂದ ಜಾರಿಗೆ ಬರುತ್ತೆ. 2020ರಲ್ಲಿ ಪ್ಯಾರಿಸ್ ಒಪ್ಪಂದದಿಂದ ಅಮೆರಿಕ ಹೊರಬರ್ತೀವಿ ಅಂತ ಘೋಷಣೆ ಮಾಡಿದ್ರು 2021ರಲ್ಲಿ ಮತ್ತೆ ಅಧಿಕೃತವಾಗಿ ಮರು ಸೇರ್ಪಡೆಗೊಂಡಿದೆ ಅಮೆರಿಕ.
ಏಪ್ರಿಲ್ 22 ವಿಶ್ವ ಭೂ ದಿನ. ಏನು ಇದು ಪ್ಯಾರಿಸ್ ಒಪ್ಪಂದಕ್ಕೆ ಸಹಿ ಹಾಕಿದಂಥ ದಿನ ಇದು. 2016ರ ಏಪ್ರಿಲ್ 22ನ ವಿಶ್ವ ಭೂ ದಿನ ಅಂತ ಘೋಷಣೆ ಮಾಡಿದ್ದಾರೆ. ಇದು ಪ್ಯಾರಿಸ್ ಒಪ್ಪಂದಕ್ಕೆ 195 ದೇಶಗಳು ಸಹ ಒಪ್ಪಿ ಸಹಿ ಹಾಕಿರೋವಂಥದ್ದು ದಿನಾಂಕ ಇದು. ಇನ್ನು 27ನೇ cop ಶೃಂಗಸಭೆ 2022ರಲ್ಲಿ ನಡೀತು, ಈಜಿಪ್ಟ್ನ ಶರ್ಮ್ ಎಲ್ ಶೇಖ್ ಅನ್ನೋ ಕಡೆ. ಇತ್ತೀಚೆಗೆ ನಡೆದಿರುವಂಥದ್ದು, ಈಗ ಕಳೆದ ಬಾರಿ ನಡೆದಂಥ ಸಭೆ 28ನೇ ಭೂ ಶೃಂಗಸಭೆ 2023ರಲ್ಲಿ UAEನಲ್ಲಿ ನಡೆದಿರುತ್ತೆ. 2023ರಲ್ಲಿ 28ನೇ ಭೂ ಶೃಂಗಸಭೆ. ಇದಿಷ್ಟು ಶೃಂಗಸಭೆಗಳ ಬಗ್ಗೆ. ಇನ್ನು cop ಸಭೆನ ಯಾರು ಆಯೋಜನೆ ಮಾಡ್ತಾರೆ ಅನ್ನೋದಾದರೆ ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾದ UNFCC ಅಂತ, United Nation Framework Convention on Climate Change, ಈ ಒಂದು ಸಂಸ್ಥೆ ಈ cop ಸಭೆಗಳನ್ನ ಆಯೋಜನೆ ಮಾಡುತ್ತೆ. ಇದಿಷ್ಟು ಶೃಂಗಸಭೆಗಳ ಬಗ್ಗೆ. ಇದಷ್ಟೇ ಅಲ್ಲದೆ ಕೆಲವೊಂದು ಒಪ್ಪಂದಗಳಿಗೂ ಸಹ ಸೈನ್ ಹಾಕ್ತಾರೆ, ಸಹಿ ಮಾಡ್ತಾರೆ ಎಲ್ಲ ದೇಶಗಳು ಸಹ. ಬಾಸೆಲ್ ಒಪ್ಪಂದ ಅಂತ ಪರೀಕ್ಷಾ ದೃಷ್ಟಿಯಿಂದ ನೋಡೋದಾದರೆ ಈ ಒಪ್ಪಂದಗಳು ಸಹ ಮುಖ್ಯ ಆಗಿರುತ್ತೆ. 1989ರ ಮಾರ್ಚ್ 22 ಸ್ವಿಟ್ಜರ್ಲ್ಯಾಂಡ್ನ ಬಾಸೆಲ್ನಲ್ಲಿ ಹಾನಿಕಾರಕ ತ್ಯಾಜ್ಯ ಮತ್ತು ಅವುಗಳ ವಿಲೇವಾರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಪ್ಪಂದನ ಮಾಡ್ಕೊತಾರೆ. 1992 ಮೇ 5ರಂದು ಇದು ಜಾರಿಗೆ ಬರುತ್ತೆ. ಇದು ಬಾಸೆಲ್ ಒಪ್ಪಂದ. ಸ್ವಿಟ್ಜರ್ಲ್ಯಾಂಡ್ನ ಬಾಸೆಲ್ ನಗರದಲ್ಲಿ ಮಾಡಿರೋದ್ರಿಂದ ಇದಕ್ಕೆ ಬಾಸೆಲ್ ಒಪ್ಪಂದ ಅಂತಲೇ ಕರೀತಾರೆ. ಇನ್ನೊಂದು ಒಪ್ಪಂದ ಇದೆ, ಸೈಟ್ ಒಪ್ಪಂದ ಅಂತ, the Convention on International Trade in Endangered Species of Wild Fauna and Flora ಅಂತ. ಅಳಿವಿನಂಚಿನ ವನ್ಯಜೀವಿಗಳ ಮತ್ತು ಸಸ್ಯ ಸಂಪತ್ತಿಗೆ ಸಂಬಂಧಪಟ್ಟಂಥ ಅಂತಾರಾಷ್ಟ್ರೀಯ ಒಪ್ಪಂದ 1973 ಮಾರ್ಚ್ 3ನೇ ತಾರೀಕು ಸೈಟ್ ಒಪ್ಪಂದಕ್ಕೆ ಎಲ್ಲರೂ ಸಹಿ ಮಾಡ್ತಾರೆ. ಇನ್ನು ಕರ್ನಾಟಕ ರಾಜ್ಯ ಸರ್ಕಾರ ವತಿಯಿಂದ ಪರಿಸರ ನಿರ್ವಹಣೆ ಉದ್ದೇಶ ಮಾಡೋದಕ್ಕೋಸ್ಕರ 2002ರಲ್ಲಿ ಪರಿಸರ ನಿರ್ವಹಣೆ ಮತ್ತು ನೀತಿ ಸಂಶೋಧನಾ ಸಂಸ್ಥೆ ಎಂಪ್ರಿ ಕೇಳಿರ್ಬೋದು ನೀವು, ಎಂಪ್ರಿ ಇದು ಸ್ಥಾಪನೆ ಆಗುತ್ತೆ ಪರಿಸರಕ್ಕೆ ಸಂಬಂಧಪಟ್ಟಂಗೆ ಪರಿಸರ ನಿರ್ವಹಣೆ ಉದ್ದೇಶದಿಂದ. ಇನ್ನು ನೋಡೋಣ ಹುಲಿ ಯೋಜನೆ ಮತ್ತು ಆನೆ ಯೋಜನೆಗಳ ಬಗ್ಗೆ ನೋಡೋಣ. ಹುಲಿ ಯೋಜನೆ ನೋಡಿ, 1973 project tiger ಅಂತ ಕೇಳಿರ್ತೀರ. ಇತ್ತೀಚೆಗೆ 50 ವರ್ಷದ ಒಂದು 50 ವರ್ಷಗಳ ಇದನ್ನು ಆಚರಣೆ ಮಾಡಿಕೊಂಡ್ರೆ 50 ವರ್ಷಗಳ ವರ್ಷಾಚರಣೆನ 1973 ಏಪ್ರಿಲ್ 1 ಜಿಮ್ ಕಾರ್ಬೆಟಲ್ಲಿ, ಉತ್ತರಾಖಂಡಲ್ಲಿರುವಂಥ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಇಂದಿರಾ ಗಾಂಧಿಯವರು ಹುಲಿ ಯೋಜನೆಗೆ ಚಾಲನೆ ನೀಡ್ತಾರೆ. ಆಗಿಂದ ತೊಗೊಂಡಾಗ 1973ರಿಂದ ತೊಗೊಂಡಾಗ 2023ಕ್ಕೆ 50 ವರ್ಷ ಆಗಿದೆ. 50 ವರ್ಷನ ಸೆಲೆಬ್ರೇಷನ್ ಮಾಡ್ಕೊಂಡಿದೆ project tiger ಹುಲಿ ಯೋಜನೆ. ಇದರ ಮೊದಲ ನಿರ್ದೇಶಕರು ಬಂದು ಕೈಲಾಶ್ ಸಂಕಾಲ ಅಂತ. ಇವರನ್ನು ಟೈಗರ್ ಮ್ಯಾನ್ ಆಫ್ ಇಂಡಿಯಾ ಅಂತಾರೆ. ಯಾಕಂದರೆ ಇವರು ಹುಲಿ ಸಂರಕ್ಷಣೆಗೆ ತುಂಬ ಅತ್ಯುತ್ತಮವಾದಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಆದ್ದರಿಂದ ಇವರನ್ನು ಟೈಗರ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತಾರೆ. ಇನ್ನು NTCA ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿ ರಾಜ್ಯ ಸರ್ಕಾರಗಳು ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ, National Tiger Conservation Authority NTCA ಇದು ಅನುಮತಿ ಪಡೆದು ಹುಲಿ ಮೀಸಲು ತಾಣಗಳನ್ನು ಘೋಷಣೆ ಮಾಡಿದವೆ. ಜುಲೈ 29ನ ವಿಶ್ವ ಹುಲಿ ಸಂರಕ್ಷಣಾ ದಿನ ಅಂತ ಆಚರಣೆ ಮಾಡ್ತಾರೆ. ಕರ್ನಾಟಕದಲ್ಲಿ 5 ಹುಲಿ ಮೀಸಲು ಸಂರಕ್ಷಣಾ ತಾಣಗಳಿದ್ದಾವೆ. ಮುಖ್ಯವಾಗಿರುವಂಥದ್ದು 1973ರಲ್ಲಿ ಹುಲಿ ಯೋಜನೆ ಪ್ರಾರಂಭ ಆದಾಗ 9 ಮೀಸಲು ತಾಣಗಳನ್ನ ಆಯ್ಕೆ ಮಾಡಿದರು. ಅದರಲ್ಲಿ ನಮ್ಮ ಕರ್ನಾಟಕದ ಬಂಡೀಪುರವೂ ಸಹ ಒಂದಾಗಿತ್ತು. ಕರ್ನಾಟಕದಲ್ಲಿರುವಂಥವು ಹುಲಿ ಮೀಸಲು ತಾಣಗಳು ನೋಡೋಣ. ಬಂಡೀಪುರ ಚಾಮರಾಜನಗರ ಜಿಲ್ಲೆ 1973-74ರಲ್ಲಿ ಘೋಷಣೆ ಆಗಿದೆ. ಅದೇ ಹುಲಿ ಯೋಜನೆ ಪ್ರಾರಂಭ ಆದಾಗ 9 ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಇದು ಸಹ ಒಂದು, ಬಂಡೀಪುರನೂ ಸಹ ಒಂದು. ಇನ್ನು ಭದ್ರಾ ಚಿಕ್ಕಮಗಳೂರು ಜಿಲ್ಲೆ 1998-90ರಲ್ಲಿ ಘೋಷಣೆ ಮಾಡ್ತಾರೆ. ದಾಂಡೇಲಿ ಅಂಶಿ ಕಾಳಿ ನದಿಯ ಬಳಿ ಇರುವಂಥದ್ದು ಉತ್ತರ ಕನ್ನಡ ಜಿಲ್ಲೆ 2008 ಮತ್ತು 2009ರಲ್ಲಿ ಘೋಷಣೆ ಮಾಡ್ತಾರೆ. ನಾಗರಹೊಳೆ ಕೊಡಗು ಮತ್ತು ಮೈಸೂರಲ್ಲಿರುವಂಥದ್ದು 2008-9ರಲ್ಲಿ ಘೋಷಣೆ ಮಾಡ್ತಾರೆ ಇದನ್ನು ಸಹ. ಬಿಳಿಗಿರಿ ರಂಗನಾಥ ಚಾಮರಾಜನಗರ ಜಿಲ್ಲೆಯಲ್ಲಿರುವಂಥದ್ದು 2010 ಮತ್ತು 11ರಲ್ಲಿ ಘೋಷಣೆ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಆನೆಗಳಿರೋದು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದಲ್ಲಿ, ಬಂಡೀಪುರ ಹುಲಿ ಮೀಸಲು ತಾಣದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಕಾಣ್ಬೋದು ನಾವು. 191 ಹುಲಿಗಳು ಅಲ್ಲಿದೆ. ಅದನ್ನು ಬಿಟ್ಟು ಮೊದಲನೇದಾಗಿ ನೋಡೋದಾದರೆ ಜಿಮ್ ಕಾರ್ಬೆಟ್ ಹುಲಿ ಸಂರಕ್ಷಣಾ ತಾಣದಲ್ಲಿ ಅತಿ ಹೆಚ್ಚು ಹುಲಿ ಇದೆ, 260 ಹುಲಿಗಳು ಕಂಡುಬರುತ್ತೆ. ಅದನ್ನು ಬಿಟ್ಟರೆ ಈಗ ನೆಕ್ಸ್ಟು ಇರೋದು ಎರಡನೇ ಸ್ಥಾನದಲ್ಲಿರೋದು ಬಂಡೀಪುರ, 191 ಹುಲಿಗಳು. ಇನ್ನು ಮೂರನೇ ಸ್ಥಾನದಲ್ಲಿರೋದು ನಮ್ಮ ಕರ್ನಾಟಕದ ನಾಗರಹೊಳೆ, 185 ಹುಲಿಗಳು ಕಂಡುಬರುತ್ತೆ. ಪ್ರಸ್ತುತ ಭಾರತದಲ್ಲಿ 54 ಹುಲಿ ಸಂರಕ್ಷಣಾ ತಾಣಗಳಿದ್ದಾವೆ. ಇತ್ತೀಚೆಗೆ ಮಧ್ಯಪ್ರದೇಶದ ವೀರಾಂಗಣ ದುರ್ಗಾವತಿ ಅನ್ನೋ ಪ್ರದೇಶನ 54ನೇ ಹುಲಿ ಸಂರಕ್ಷಣಾ ತಾಣವಾಗಿ ಘೋಷಣೆ ಮಾಡಿದ್ದಾರೆ. ಇದು 54ನೇದು. ಇನ್ನು 2010ರಲ್ಲಿ ಸೇಂಟ್ ಪೀಟರ್ಸ್ಬರ್ಗ್ ಅನ್ನೋ ಘೋಷಣೆ ನಡೀತು ಹುಲಿ ಸಂರಕ್ಷಣೆ ಬಗ್ಗೆನೇ ಇದು. ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವಂಥ ರಾಜ್ಯಗಳನ್ನ ನೋಡೋದಾದರೆ ಮಧ್ಯಪ್ರದೇಶ ಮೊದಲನೇ ಸ್ಥಾನದಲ್ಲಿದೆ, 785 ಹುಲಿಗಳಿದ್ದಾವೆ. ಎರಡನೇ ಸ್ಥಾನದಲ್ಲಿ ಕರ್ನಾಟಕ ಇದೆ, 563 ಹುಲಿಗಳು. ಮೂರನೇ ಸ್ಥಾನದಲ್ಲಿ ಉತ್ತರಾಖಂಡ ಇದೆ, 560 ಹುಲಿಗಳು. ಮಹಾರಾಷ್ಟ್ರದಲ್ಲಿ 444 ಹುಲಿಗಳಿದ್ದಾವೆ. ತಮಿಳುನಾಡಲ್ಲಿ 306 ಹುಲಿಗಳನ್ನ ಕಾಣ್ಬೋದು ತಮಿಳುನಾಡಲ್ಲಿ. ಇನ್ನು 2022ರಲ್ಲಿ ಏನು ಹುಲಿ ಗಣತಿ ನಡೀತು, ಇದ್ರ ಪ್ರಕಾರ ಒಟ್ಟು ದೇಶದಲ್ಲಿ ಎಲ್ಲ ರಾಷ್ಟ್ರೀಯ ಉದ್ಯಾನ, ಎಲ್ಲ ಹುಲಿ ಸಂರಕ್ಷಣಾ ಹುಲಿ ಮೀಸಲು ಸಂರಕ್ಷಣಾ ತಾಣಗಳಲ್ಲಿರುವಂಥ ಒಟ್ಟು ಹುಲಿಗಳ ಸಂಖ್ಯೆ ಬಂದು 3682 ಹುಲಿಗಳಿದ್ದಾವೆ. ಜಗತ್ತಿನ ಒಟ್ಟು ಹುಲಿಗಳಲ್ಲಿ 75% ಹುಲಿಗಳು ನಮ್ಮ ದೇಶದಲ್ಲೇ ಕಾಣ್ಬೋದು ನಾವು.
54 ಹುಲಿ ಸಂರಕ್ಷಣಾ ತಾಣ ರೀಸೆಂಟಾಗಿ ಸೇರ್ಕೊಂಡಿರೋದು 54ನೇದು ಮಧ್ಯಪ್ರದೇಶದ ವೀರಾಂಗಣ ದುರ್ಗಾವತಿ ಪ್ರದೇಶ. ಇನ್ನು ಸೇಂಟ್ ಪೀಟರ್ಬರ್ಗ್ ಅನ್ನೋದು ಹುಲಿ ಸಂರಕ್ಷಣೆಗೆ ಸಂಬಂಧಿಸಿದಂಥ ಒಂದು ಘೋಷಣೆ. ಇದಿಷ್ಟು ಹುಲಿ ಯೋಜನೆ, project tiger. ಇನ್ನು project elephant ಬರೋಣ, ಆನೆ ಯೋಜನೆ 1991-92ರಲ್ಲಿ ಇದು ಪ್ರಾರಂಭ ಆಯಿತು. ಕೇಂದ್ರದ ಪ್ರಾಯೋಜಿತ ಒಂದು ಯೋಜನೆಯಾಗಿದೆ ಇದು. ದೇಶದ 16 ರಾಜ್ಯಗಳಲ್ಲಿ ಒಟ್ಟು 33 ಆನೆ ಮೀಸಲು ತಾಣಗಳಿದ್ದಾವೆ. 33ನೇದು ತೆರಾಯಿ ಆನೆ ಮೀಸಲು ತಾಣ, ಉತ್ತರ ಪ್ರದೇಶ ರಾಜ್ಯದ್ದು. ಸಸ್ತನಿಗಳಲ್ಲಿ ಅತಿ ದೀರ್ಘಾವಧಿಯ ಗರ್ಭಾವಸ್ಥೆಯನ್ನು ಹೊಂದಿರುವಂಥ ಪ್ರಾಣಿ ಆನೆ. ಗರಿಷ್ಠ 22 ತಿಂಗಳು ಅದು ಗರ್ಭಾವಸ್ಥೆಯಲ್ಲಿರುತ್ತೆ ಆನೆ. ಅದಾದಮೇಲೆ ಭೂಮಿ ಮೇಲಿನ ಅತಿ ದೊಡ್ಡ ಮೆದುಳನ್ನು ಹೊಂದಿರುವಂಥ ಪ್ರಾಣಿ ಆನೆ. ಸಸ್ತನಿಗಳಲ್ಲಿ ಅತಿ ದೀರ್ಘಾವಧಿ ಗರ್ಭಾವಸ್ಥೆ ಹೊಂದಿರೋದು ಆನೆ. ಭೂಮಿ ಮೇಲಿನ ಅತಿ ದೊಡ್ಡ ಮೆದುಳನ್ನು ಹೊಂದಿರುವಂಥ ಪ್ರಾಣಿನೂ ಸಹ ಆನೆ. ಮೊದಲ ಆನೆ ಮೀಸಲು ತಾಣ ಬಂದು ಜಿಂಕ್ ಬುಮ್ ಅಂತ ಜಾರ್ಖಂಡ್ ರಾಜ್ಯದಲ್ಲಿರುವಂಥ ಒಂದು ಆನೆ ಸಂರಕ್ಷಿತ ತಾಣ. ಕರ್ನಾಟಕದಲ್ಲಿ 2 ಆನೆ ಮೀಸಲು ತಾಣಗಳಿದ್ದಾವೆ. ಮೈಸೂರು ಆನೆ ಮೀಸಲು ತಾಣ ಮತ್ತು ದಾಂಡೇಲಿ ಆನೆ ಮೀಸಲು ತಾಣ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. 2022ರಲ್ಲಿ ಆನೆ ಗಣತಿ ನಡೀತು. ಇದ್ರ ಪ್ರಕಾರ ರಾಜ್ಯದಲ್ಲಿರುವಂಥ ಒಟ್ಟು ಆನೆಗಳ ಸಂಖ್ಯೆ ನಮ್ಮ ರಾಜ್ಯದಲ್ಲಿ 6395 ಇದೆ. ಕರ್ನಾಟಕದಲ್ಲಿ ಒಟ್ಟು ಆನೆಗಳ ಸಂಖ್ಯೆ. ಪ್ರತಿ 5 ವರ್ಷಗಳಿಗೊಮ್ಮೆ ಆನೆ ಗಣತಿ ನಡೆಯುವಂಥದ್ದು. ಈಗ 2022ರಲ್ಲಿ ನಡೆಯುವಂಥದ್ದನ್ನೇ ಪರೀಕ್ಷೆಗಳಲ್ಲಿ ಕೇಳೋದು. 2017ರ ಆನೆ ಗಣತಿಯಲ್ಲಿ ಕರ್ನಾಟಕದಲ್ಲಿ 6049 ಆನೆ ಇದ್ವು. ಈಗ 2022ರಲ್ಲಿ 346 ಆನೆಗಳು ಹೆಚ್ಚಾಗಿವೆ. ವಿಶ್ವ ಆನೆ ದಿನ ಅಂತ ಆಗಸ್ಟ್ 12ನೇ ತಾರೀಕನ್ನು ಆಚರಣೆ ಮಾಡ್ತಾರೆ. ಅತಿ ಹೆಚ್ಚು ಆನೆಗಳು ನಾವು ಕಾಣೋದು ಕರ್ನಾಟಕ ನಂಬರ್ 1 ಪ್ಲೇಸಲ್ಲಿದೆ, 6395 ಆನೆ. ಎರಡನೇ ಸ್ಥಾನದಲ್ಲಿ ಕೇರಳ ಇದೆ, ಸಾರಿ ಎರಡನೇ ಸ್ಥಾನದಲ್ಲಿ ಅಸ್ಸಾಂ ಇದೆ, ಮೂರನೇ ಸ್ಥಾನದಲ್ಲಿ ಕೇರಳ ಇದೆ. ಅದು ಸ್ವಲ್ಪ ಸರಿ ಮಾಡ್ಕೊಂಬಿಡಿ. ಮೊದಲನೇ ಸ್ಥಾನದಲ್ಲಿ ಕರ್ನಾಟಕ, ಎರಡನೇ ಸ್ಥಾನದಲ್ಲಿ ಅಸ್ಸಾಂ, ಮೂರನೇ ಸ್ಥಾನದಲ್ಲಿ ಕೇರಳ, ನಾಲ್ಕನೇ ಸ್ಥಾನದಲ್ಲಿ ತಮಿಳುನಾಡು ಇದೆ. 2017ರ ಆನೆ ಗಣತಿ ಪ್ರಕಾರ ಹೇಳಿದ್ನಲ್ಲ, ಇದು 6049 ಇತ್ತು 2017ರಲ್ಲಿ. ಈಗ 346 ಆನೆಗಳು ಹೆಚ್ಚಾಗಿ ಒಟ್ಟು 6395 ಆನೆಗಳಿದ್ದಾವೆ ನಮ್ಮ ರಾಜ್ಯದಲ್ಲಿ. ನಾನು ಹೇಳ್ತಾರೆ ಇಡೀ ದೇಶ ಹೇಳ್ತಾ ಇಲ್ಲ, ಕರ್ನಾಟಕದಲ್ಲಿ ಮಾತ್ರ, ಕರ್ನಾಟಕನ ಒಂದು ಕನ್ಸಿಡರ್ ಮಾಡ್ಕೊಂಡು ಕರ್ನಾಟಕದಲ್ಲಿರೋದು ಮಾತ್ರ ಹೇಳ್ತಾ ಇರೋದು. ಇನ್ನು ಆನೆಗಳ ಕಾರಿಡಾರ್ ಅಂತ, ಆನೆಗಳ ಕಾರಿಡಾರ್ 150 ಆನೆ ಕಾರಿಡಾರ್ಗಳಿದೆ. ಆನೆ ಕಾರಿಡಾರ್ ಅಂದರೆ ಏನಂದರೆ, ಆನೆಗಳು ಒಂದು ದೊಡ್ಡ ಅರಣ್ಯದಿಂದ ಇನ್ನೊಂದು ಅರಣ್ಯಕ್ಕೆ ಓಡಾಡೋದಕ್ಕೆ ಇರುವಂಥ ಒಂದು ದಾರಿನ ಆನೆ ಕಾರಿಡಾರ್ ಅಂತಾರೆ. ಒಂದು ಅರಣ್ಯದಿಂದ ಇನ್ನೊಂದು ಅರಣ್ಯಕ್ಕೆ ಓಡಾಡೋಕ್ಕಿರುವಂಥ ಒಂದು ಮಾರ್ಗನ ಆನೆ ಕಾರಿಡಾರ್ ಅಂತಾರೆ. ಇದರಿಂದ ಆನೆಗಳ ಸಂತಾನೋತ್ಪತ್ತಿ ಹೆಚ್ಚಾಗೋದಕ್ಕೆ ಇಂಥ ಕಾರಿಡಾರ್ಗಳನ್ನು ಮಾಡಿಕೊಟ್ಟಿದೆ. ನಮ್ಮ ದೇಶದಲ್ಲಿ 150 ಆನೆ ಕಾರಿಡಾರ್ಗಳನ್ನ ಗುರುತಿಸ್ಬೋದು. ಇನ್ನು ಮೈಕ್ ಯೋಜನೆ ಅಂತ, monitoring the illegal killings of elephant ಅಂತ, ಅಂದರೆ ಅಕ್ರಮವಾಗಿ ಆನೆಗಳನ್ನ ಕಾನೂನು ಬಾಹಿರವಾಗಿ ಕೊಲ್ಲೋದನ್ನು ಪರಿವೀಕ್ಷಿಸುವ ಒಂದು ಕಾರ್ಯಕ್ರಮ ಇದು.
ಈ ಯೋಜನೆಯನ್ನು CITES Convention of International Trade in Endangered Species in Wild Fauna and Flora ಅನ್ನೋ ಒಂದು ಇದರ ಅಡಿ ಇರೋವಂಥದ್ದು. 2003ರಲ್ಲಿ ದಕ್ಷಿಣ ಏಷ್ಯಾದಲ್ಲಿ ಇದು ಪ್ರಾರಂಭ ಆಯಿತು. ಇದ್ರ ಉದ್ದೇಶ ಬಂದು ಆನೆಗಳನ್ನು ಕಾನೂನು ಬಾಹಿರವಾಗಿ ಕೊಲ್ಲೋದನ್ನು ತಡೆಗಟ್ಟೋದು. ಈ ಯೋಜನೆ ಅಡಿ ಏನು ಈ ಸಿಟೀಸ್ ಮೈಕ್ ಯೋಜನೆ ಅಡಿ ದೇಶದ 10 ಆನೆ ಮೀಸಲು ತಾಣಗಳನ್ನು ಆಯ್ಕೆ ಮಾಡಿದ್ದಾರೆ ಮೈಕ್ ಯೋಜನೆಗೆ. ಅವುಗಳಲ್ಲಿ ಕರ್ನಾಟಕದಿಂದ ಮೈಸೂರು ಆನೆ ಮೀಸಲು ತಾಣ ಸಹ ಆಯ್ಕೆಯಾಗಿದೆ. ಎಲಿಫೆಂಟ್ ಮ್ಯಾನ್ ಆಫ್ ಇಂಡಿಯಾ ಅಂತ ಅಜಯ್ ದೇಸಾಯಿ ಅವ್ರನ್ನ ಕರೀತಾರೆ. ಕೇಂದ್ರ ಪರಿಸರ ಮತ್ತು ಅರಣ್ಯ ಸಚಿವಾಲಯ ಒಡಿಶಾ ರಾಜ್ಯದ ಮಹಾನದಿ ಅರಣ್ಯ ಸಂರಕ್ಷಿತ ಪ್ರದೇಶದಲ್ಲಿ ಎಲಿಫೆಂಟ್ ಮ್ಯಾನ್ ಆಫ್ ಇಂಡಿಯಾ ಅನ್ನೋ ಪ್ರಶಸ್ತಿನ ಕೊಟ್ಟರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಕೊಟ್ಟರು. 2023ರ ಗಜ ಉತ್ಸವವನ್ನು ಅಸ್ಸಾಂ ರಾಜ್ಯದ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ದ್ರೌಪದಿ ಮುರ್ಮು ಅವರು ಉದ್ಘಾಟನೆ ಮಾಡಿದ್ರು. ಇದಿಷ್ಟು ಆನೆ ಯೋಜನೆಗಳ ಬಗ್ಗೆ. ಮತ್ತು ಆನೆ ಯೋಜನೆ, ಹುಲಿ ಯೋಜನೆ ಮತ್ತು ಭೂ ಶೃಂಗಸಭೆಗಳು, ಅಳಿವಿನಂಚಿನಲ್ಲಿರುವಂಥ ಪ್ರಾಣಿಗಳು ಕರ್ನಾಟಕದಲ್ಲಿ ಕಂಪೇರ್ ಮಾಡಿದಾಗ ಇಷ್ಟನ್ನು ಸಹ ಈ ಭಾಗದಲ್ಲಿ ತಿಳ್ಕೊಂಡಿದ್ದೀವಿ ಕರ್ನಾಟಕ ಪರಿಸರದ ಬಗ್ಗೆ. ಇನ್ನಷ್ಟು ಕರ್ನಾಟಕ ಪರಿಸರದ ಬಗ್ಗೆ ಮಾಹಿತಿಗಳಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ.